ಒಬ್ಬನನ್ನೇ ಕರ್ಕೊಂಡೋಗಿ ಮಾಡೋದು ಅದು ಸರಿಯಲ್ಲ. ಯಾವ ಈ ಅಧಿಕಾರಿ ನನ್ನ ಹತ್ರ ಕೇಳಲಿ, ಮ್ಯಾನೇಜರ್ ಅವನು ಒಬ್ಬನೇ ತಕೊಂಡೋಗಿ ಹಾಕಿದಾನ ಅಲ್ಲಿ ಇಲ್ಲಿ ಮ್ಯಾನೇಜರ್ ಹೇಳಿ ಹಾಕಿದಲ್ವಾ ಅವನ ಹತ್ರ. ಯಾವ ಈ ಅಧಿಕಾರಿ ನನ್ನ ಹತ್ರ ಕೇಳಿ, ನನಗೆ ಗೊತ್ತಿದ್ದನ್ನು ಹೇಳಿದ್ದು, ನನ್ನ ಮೇಲೆ ಏನು ಶಿಕ್ಷೆ ಅದಿಂತ ಇದೆ ಅಂತ ಕೊಳ್ಳೋದು ಬೇಡ. ಬೆಂಗಳೂರಿಗೆ ಹೋಗಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ. ಈಗ ಅವರು ನಮ್ಮ ಮಕ್ಕಳೆಲ್ಲ ಸೇರಿ ಐವತ್ತು ಲಕ್ಷಕ್ಕೆ ಮನೆ ಕಟ್ಟಿದ್ದಾರೆ. ಇದೇ ರೋಡು, ಇದೇ ರೋಡು ಇಲ್ಲಿಂದ ಸ್ವಲ್ಪ ಒಂದು ಮೂವತ್ತು ರೂಪಾಯಿ ರಿಕ್ಷಾಕ್ಕೆ. ನಾನು ಸ್ವಲ್ಪ ಅಲ್ಲಿ ಉಜಿರೆಗೆ ಸಿಟಿಗೆ ಹೋಗಿದ್ದೆ. ನಾನು ರಿಟೈರ್ಡ್ ಇವಾಗ. ಹೌದು, ನಾನೀಗ ಇಲ್ಲಿ ಎಲ್ಲ ಜನ ನಿಂತಿದ್ದಾರಲ್ಲ, ನಾನು ಸ್ವಲ್ಪ ನೋಡುವ ಅಂತ ಬಂದೆ. ಈಗ ಮಕ್ಕಳೆಲ್ಲ ನೋಡ್ಕೊಂಡು ಬೈತಾರೆ ನನಗೆ, ಎಲ್ಲಿ ಜನ ಇದ್ದಾರೆ ಅಲ್ಲಿ ಹೋಗ್ತೀರಾ ನೋಡ್ಲಿಕ್ಕೆ ಅಂತ. ಆಯ್ತು, ಮತ್ತೆ ಅಂಥದ್ದೇನು ಆಗ್ಲಿಲ್ಲ ಸರ್.
ಅಲ್ಲ, ಈಗ ತನಿಖೆ ಎಲ್ಲ ಆಗ್ತಿದೆಯಲ್ಲಮ್ಮ, ಈ ತನಿಖೆ ಬಗ್ಗೆ ಏನ್ ಹೇಳ್ತೀರಾ?
ಆ ಹೌದು
ಒಬ್ಬರನ್ನೇ ಕರ್ಕೊಂಡು ಹೋಗಿ ಈಗ ತನಿಖೆಯನ್ನ ಮಾಡ್ತಿರುವಂತದ್ದು ಎಸ್ ಐ ಟಿ ಅಧಿಕಾರಿಗಳು.
ಹೌದು.
ಈ ತನಿಖೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಮ್ಮ?
ಅಭಿಪ್ರಾಯ ಏನಂದ್ರೆ, ತನಿಖೆ ಬಗ್ಗೆ ಒಬ್ಬನನ್ನೇ ಕರ್ಕೊಂಡೋಗಿ ಮಾಡೋದು ಅದು ಸರಿಯಲ್ಲ. ಯಾವ ಈ ಅಧಿಕಾರಿ ನನ್ನ ಹತ್ರ ಕೇಳಿ, ನನಗೆ ಗೊತ್ತಿದ್ದನ್ನು ಹೇಳಿದ್ದು, ನನ್ನ ಮೇಲೆ ಏನು ಶಿಕ್ಷೆ ಅದಿಂತ ಇದೆ ಅಂತ ಕೊಳ್ಳೋದು ಬೇಡ. ಅವನಿಗೆ ಮ್ಯಾನೇಜರ್ ಇದ್ದಾರಲ್ಲ ಸರ್, ಕೆಲಸ ಮಾಡಿಸುವಾಗ ಅವನನ್ನು ಕೆಲಸ ಮಾಡಿಸಿದ್ದಾರಲ್ಲ ಮ್ಯಾನೇಜರ್, ಅವನು ಒಬ್ಬನೇ ತಕೊಂಡೋಗಿ ಹಾಕಿದಾನ ಅಲ್ಲಿ ಇಲ್ಲಿ ಮ್ಯಾನೇಜರ್ ಹೇಳಿ ಹಾಕಿದಲ್ವಾ, ಅವನ ಹತ್ರ ಕೇಳಿದ್ರೆ ಅವನು ಹೇಳ್ತಾನೆ ಯಾರು ಮ್ಯಾನೇಜರ್ ಅಂತ. ಹೌದಾ ಸುಳ್ಳ?
ಈಗ ಮ್ಯಾನೇಜರ್ನ ತನಿಖೆ ತನಿಖೆ ಮಾಡ್ಬೇಕಂತ ಹೇಳ್ತಾ ಇದ್ದೀರಾ?
ಅಲ್ಲ, ನಿಮ್ಮ ಅಭಿಪ್ರಾಯ ಏನಂತೆ? ಹೌದಾ? ಈಗ ಒಬ್ಬನ ಕೆಲಸದನಂದ ಮೇಲೆ ಆ ಒಬ್ಬ ಕೆಲಸದವನಿಗೆ ಮ್ಯಾನೇಜರ್ ಇರ್ತಾರಲ್ಲ, ಮ್ಯಾನೇಜರ್ ಹೇಳದೆ ಅವನು ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ.
ಹೌದೌದು.
ಹೌದಲ್ವಾ? ನಿನಗೆ ಯಾರು ಮ್ಯಾನೇಜರ್ ಅಂತ ಕೇಳಿದ್ರೆ ಅವನು ಹೇಳ್ತಾನೆ.